ಗೆಸ್ಟ್ ಅಪಿಯರೆನ್ಸ್ ಅಂದ್ರೆ ಹೀಗ್ ಬಂದ್ ಹಾಗೋಗ್ಬಿಡ್ಬೇಕು ಕೊನೆ.
ಇನ್ಮೇಲೆ ನಾನಲ್ಲ, ನನ್ನ ಶ್ಯಾಡೋನು ನಿನ್ ಮೇಲೆ ಬಿಡಲ್ಲ. ನಮ್ಮಿಬ್ಬರ ಪ್ರೀತಿ ಯಾವತ್ತೂ ಸಾಯಲ್ಲ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅದೇ ಹುಡುಗಿಯರು ಇವತ್ತಿನ ಜನ್ರೇಷನಲ್ಲಿ ಹೆಂಗಿದ್ದಾರೆ ಅನ್ನೋದು ಫಿಲ್ಮಲ್ಲಿ ತೋರಿಸಿದ್ದಾರೆ. ಎರಡು ಥರನೂ ಹುಡುಗಿರು ಇರ್ತಾರೆ, ತುಂಬ ಒಳ್ಳೆ ಹುಡುಗಿರು ಇರ್ತಾರೆ, ಈ ಈಗಿನ ಜನ್ರೇಷನಲ್ಲಿ ಈ ಥರ ಚೀಟ್ ಮಾಡೋ ಹುಡುಗಿರು ಇರ್ತಾರೆ ಅಂತ. ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಟಿಂಗು, ಹೀರೋನು ಕೂಡ ಅಷ್ಟೇ, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. Yes, nice film. ಯಾವ ಈಗ ಜಸ್ಟ್
ಫಿಲಮ್ ಹೆಸರು
ಫಿಲ್ ಕಲ್ಟ್.
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಆ್ಯಕ್ಟಿಂಗ್ ಸೈಯದ್ ಅವರು ಚೆನ್ನಾಗಿ ಮಾಡಿದ್ದಾರೆ, ರಚಿತಾ ರಾಮ್ ಅವರು ಚೆನ್ನಾಗಿದ್ದಾರೆ, ಮಲೈಕಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾರೆ. It's nice. ಸಾರಿ, ಯಾ ಯಾ ನೋಡ್ಬೋದು, ಚೆನ್ನಾಗಿದೆ. Thank you.
End ತುಂಬ ಚೆನ್ನಾಗಿದೆಯಪ್ಪ, ಎಂಡ್ ತುಂಬ ಚೆನ್ನಾಗಿದೆ, ಫೈನಲ್ ತುಂಬ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ರಚಿತಾ ರಾಮ್ ಜೊತೆ ಇದ್ದು ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ನೋಡ್ಬೋದು. ಒಂದು ಮೆಸೇಜ್ ಇದೆ ಸರ್, ಎಲ್ಲ ಚೆನ್ನಾಗಿದೆ.
ಈಗಿನ ಹುಡುಗರುಗಳು
ಈಗಿನ ಹುಡುಗರುಗಳು ಹುಡುಗಿರುಗಳು ಒಂದು ಲವ್ವಲ್ಲಿ ಹೇಗೆ ಮಾಡ್ತಾರೆ, ಈಗ ಜನ್ರೇಷನ್ ಹೇಗಿದೆ, ಅಪ್ಡೇಟಲ್ಲಿ ಹೇಗಿದೆ, ಹೇಗೆ ಚೇಂಜಸ್ ಆಗ್ತಾರೆ, ಪ್ರೀತಿ ಬಗ್ಗೆ ಹೇಗಿದೆ, ಹುಡುಗರು ಹೇಗೆ ಚೇಂಜಸ್ ಆಗ್ತಾರೆ, ಹುಡುಗಿರು ಹೇಗೆ ಚೇಂಜ್ ಆಗ್ತಾರೆ, ಎಲ್ಲೂ ತೋರಿಸಿದ್ದಾರೆ. ಹಾಂ ಸರ್, ಇಷ್ಟ ಆಯಿತು. ಕರ್ಮ ರಿಟರ್ನು
ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ ಮೂವಿ, ನೋಡ್ಬೋದು.
Thank you sir.
ತುಂಬ ಚೆನ್ನಾಗಿದೆ.
ತುಂಬ ಅದ್ಭುತವಾಗಿದೆ ಸಿನಿಮಾ, ತುಂಬ ಚೆನ್ನಾಗಿದೆ. ಆ ಈ ಲವ್ ಮಾಡಿದ್ರೆ ಏನು ಅನ್ನೋದು ಅದ್ರ ಬಗ್ಗೆನೂ ತೋರಿಸಿದ್ದಾರೆ, ಮತ್ತು ತಾಯಿ ತಂದೆ ಮಾತು ಕೇಳಿದ್ರೆ ಏನು ಅನ್ನೋದು ಅದ್ರ ಬಗ್ಗೆನೂ ತೋರಿಸಿದ್ದಾರೆ ಸರ್. ತುಂಬ ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿ ನಮಗೆ ಇಷ್ಟ ಆಯಿತು ಸರ್ ಕತೆ. ತುಂಬ ಚೆನ್ನಾಗಿದೆ ಸಿನಿಮಾ, ಬಂದು ನೋಡಲಿ ಸರ್. ಕೆಲವರು ಬಂದು ನೋಡಲಿ, ನಮ್ಗೆ ನಾವು ನೋಡೋದು ತುಂಬ ಇಷ್ಟ ಆಯಿತು ನಮಗೆ. ಕೆಲವರು ಬಂದು ನೋಡಲಿ, ಅವರು ಹೇಳಲಿ ಸರ್. ತುಂಬ ಚೆನ್ನಾಗಿದೆ ಸರ್, ನಮಗೆ ನಮಗೆ ಭಾಳ ಇಷ್ಟ.
ಚೆನ್ನಾಗಿದೆ ಬ್ರೋ
ಮೂವಿ, ತುಂಬ ಚೆನ್ನಾಗಿದೆ. ಇನ್ನೂ ತುಂಬ ಜನ ಬಂದು ನೋಡ್ಬೇಕು ಆ್ಯಕ್ಚುಲಿ. ಯಾಕೆಂತಂದರೆ ಇಷ್ಟು ಚೆನ್ನಾಗಿರೋ ಮೂವಿನ ಜನ ಬಂದು ನೋಡ್ತಾ ಇಲ್ಲ ಅನ್ನೋದೊಂದು ಬೇಜಾರಿದೆ. ಬಟ್ ಒಳ್ಳೆ ಸ್ಟೋರಿ ಇದೆ, ಓವರ್ ಆಲ್ ಸ್ಟೋರಿ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಚೆನ್ನಾಗಿದೆ ಬ್ರೋ ಫುಲ್ಲು.
ಚೆನ್ನಾಗಿದೆ ಅಣ್ಣ, ಮೂವಿ ಚೆನ್ನಾಗಿದೆ.
ಸರ್, ಮೂವಿ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. Message oriented film in the society present.
Love you, Madhava.